ತುಮ್ಮನಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಲಿಯೋ ಕ್ಲಬ್ ಸಹಯೋಗದಲ್ಲಿ ಎಂವಿಜೆ ಕಾಲೇಜ್, ನಂದಿನಿ ಕೋಚ್ಮಲ್ ಹಾಗೂ ಎನ್ಎಸ್ಯುಐ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಬಿ ರಾಮಯ್ಯ ಜ್ಞಾಪಕಾರ್ಥವಾಗಿ ಆಯೋಜಿಸಿದ್ದ ಆರೋಗ್ಯ ಶಿಬಿರದಲ್ಲಿ ನೂರಾರು ರೋಗಿಗಳು ಪಾಲ್ಗೊಂಡು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಅಥವಾ ನಮ್ಮ PDO ಅಥವಾ ಸೆಕ್ರೆಟರಿ ಇವರೆಲ್ಲ ಸೇರಿ ಇವರು ಶ್ರಮ ಇದೆ. ಯಾಕಂದರೆ ಸುಮಾರು 2 ಸತಿ ಇದು ಮುಂದಕ್ಕೆ ಹೋಯ್ತು ಡೇಟು, ಎಲ್ಲ ರೆಡಿ ಆದಾಗ ಡೇಟು ಫಿಕ್ಸ್ ಮಾಡಿದಾಗ ಕೂಡ ಬೇರೆ ಬೇರೆ ಕಾರಣಗಳಿಂದ ಮುಂದೆ ಹೋಯಿತು. ಇವತ್ತು ಹೇಳ್ಬೇಕಾದ್ರೆ ಬೀರಾಮಯ್ಯನ ಸ್ಮರಣಾರ್ಥ ಅಂತ ಬಹುಶಃ ನಾವು ಅದನ್ನು ಯೋಜನೆ ಮಾಡಿದ್ದಲ್ಲ. ಯಾಕೆಂದರೆ ಕಾಕತಾಳೀಯವಾಗಿ ನಾವು 5ನೇ ತಾರೀಕು ಒಂದು ಫಿಕ್ಸ್ ಮಾಡಿದ್ವಿ. ಅದು ಇವತ್ತು ಅವ್ರದ್ದು ಪುಣ್ಯತಿಥಿ ಇರೋದ್ರಿಂದ ಬಹುಶಃ ನಮ್ಮ ಇವರೆಲ್ಲ ಅವರು ಒಂದು ಸ್ಮರಣೆ ಮಾಡಬೇಕು ಅಂತ ಆಯೋಜನೆ ಮಾಡಿದ್ರೆ ಹೊರತು ಯೋಜನೆ ಮಾಡಿ ಮಾಡಿದ್ದಲ್ಲ, ಆರೋಗ್ಯ ಶಿಬಿರ ಮಾಡಬೇಕು ಅಂತ. ಬಹುಶಃ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರಾಗಿ, ಆಮೇಲೆ ನಮ್ಮ PDO ಅವರು, ಸೆಕ್ರೆಟರಿ ಇವರಿಗೆಲ್ಲ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಅವರು ಒಂದು ಸುಮಾರು 4-5 ದಿವಸದಿಂದ ಒಂದು ಕಾರ್ಯಕ್ರಮಕ್ಕೆ ಜೊತೆಗೆ ನಮ್ಮ ಎಲ್ಲ ಆಶಾ ಕಾರ್ಯಕರ್ತರು ಎಲ್ಲ ಗ್ರಾಮಗಳಿಗೂ ಹೋಗಿ ತೆರಳಿ ಜನಗಳಿಗೆ ಇದೊಂದು ಆರೋಗ್ಯ ಶಿಬಿರ ನಡೀತಾ ಇದೆ, ನೀವು ಅದನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ಬಹುಶಃ 4-5 ದಿವಸದಿಂದ ಗ್ರಾಮದಲ್ಲಿ ಮನೆ ಮನೆಗೆ ಹೋಗಿ ಅವ್ರು ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಅವ್ರಿಗೆಲ್ಲ ಧನ್ಯವಾದಗಳು ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಏನಂದರೆ ಇವತ್ತು ನಮ್ಮ ದೇಶದಲ್ಲಿ ಆರೋಗ್ಯದ ವಿಚಾರದಲ್ಲಾದರೆ ಏನೇ ನಾವು ಮುಂದುವರೆದ್ರೂ ಕೂಡ ಇವತ್ತು ಕೂಡ ನಾವು ಪೌಷ್ಟಿಕಾಂಶ ಕಮ್ಮಿ ಇರ್ತಕ್ಕಂಥ ಒಂದು ಆರೋಗ್ಯದ ವಿಚಾರದಲ್ಲಿ ನಾವು ಉನ್ನತ ಮಟ್ಟದಲ್ಲಿ ನಮ್ಮ ಗ್ರಾಮೀಣ ಭಾಗದವರು ಅಲ್ಲಿ ಹೋಗಿ ಅವರ ಒಂದೇನು ಅವರ ಕಾಯಿಲೆಗಳನ್ನು ತೋರಿಸ್ಕೊಳ್ಳೋಕ್ಕೆ ಆರ್ಥಿಕವಾಗಿ ಸಬಲರಾಗದೇ ಇರೋಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕೂಡ ಇದ್ದೀವಿ. ಸರ್ಕಾರದಿಂದ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮಾಡಿದ್ದಾರೆ, ವೈದ್ಯರಿದ್ದಾರೆ. ಇವತ್ತು ಮುತ್ತಿಗದಳ್ಳಿ ಒಂದು ಹತ್ತಿರದ ಭಾಗದಲ್ಲಿ ಒಂದು PHC ಇದೆ. ಆದರೂ ಕೂಡ ಇವತ್ತು ಮುಂದೆ ಏನಾದರೂ ಬೇರೆ ದೊಡ್ಡ ಥರದ ಕಾಯಿಲೆಗಳು ಬಂದಾಗ ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಮೊದಲೇ ತೋರಿಸ್ಕೊಳ್ಳದೆ ಅದನ್ನು ಇದು ಮಾಡದೇ ಇದ್ದಾಗ ಬಹುಶಃ ನಮ್ಗೆ ಗೊತ್ತೇ ಆಗಲ್ಲ. ಅದು ತುಂಬ ಸೀರಿಯಸ್ ಆದಾಗ ನಾವು ಬೇರೆ ದಾರಿ ಇಲ್ಲದೆ ಅವರು ಎಷ್ಟೋ ಸತಿ ಅವರು ಆರ್ಥಿಕವಾಗಿ ಸಫಲರಾಗಲ್ಲ ಅದನ್ನು ತೋರಿಸ್ಕೊಳ್ಳೋಕ್ಕೆ, ಅಥವಾ ಮಾರ್ಗದರ್ಶನ ಇರಲ್ಲ, ಎಲ್ಲಿ ತೋರಿಸ್ಬೇಕು ಅನ್ನೋದು ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಜನಕ್ಕೆ ಅವ್ರಿಗೆ ಗೊತ್ತಾಗಲ್ಲ, ಯಾವ ಡಾಕ್ಟರ್ ಹತ್ರಕ್ಕೆ ಹೋಗ್ಬೇಕು, ಏನು ಮಾಡಬೇಕು ಅಂತ. ಹಾಗಾಗಿ ಬಹುಶಃ ಆರೋಗ್ಯ ಶಿಬಿರಗಳು ಮಾಡಿದಾಗ ಎಲ್ಲ ಬೇರೆ ಬೇರೆ ಏನು ಡಿಪಾರ್ಟ್ಮೆಂಟ್ಗಳಿರ್ತವೆ, ಅಂದರೆ ಮೆಡಿಸಿನ್ನು, ಸರ್ಜರಿ ಬೇರೆ ಬೇರೆ ಇರ್ತವೆ. ಅವೆಲ್ಲ ಒಂದು ವೈದ್ಯರು ಕೂಡ ಇಲ್ಲಿ ವಿದ್ಯಾರ್ಥಿಗಳು ಕೂಡ ಬಂದಿರ್ತಾರೆ.